ಹಾಯ್ ಫ್ಯಾಮಿಲಿ, ಎಲ್ಲರಿಗೂ ನಮಸ್ಕಾರ. ನಾನು Kanchana. Welcome back to my channel. Sankranti ಹಬ್ಬ ಅಂದ್ರೆ ಎಳ್ಳು ಬೆಲ್ಲ ಇರಲೇಬೇಕು. ಎಳ್ಳು ಬೆಲ್ಲ recipe ಹೇಗೆ ಮಾಡೋದು ಅಂತ ನೋಡೋಣ ನನ್ನ ಸ್ಟೈಲಲ್ಲಿ. ಬನ್ನಿ.
Ellu bella recipe ಮಾಡೋದಕ್ಕೆ ಮೊದಲಿಗೆ ಒಂದು ಕೊಬ್ಬರಿಯ ಸಿಪ್ಪೆಯನ್ನು ಚೆನ್ನಾಗಿ ತುರಿದು ಬರೀ ಬಿಳಿ ಭಾಗದನ್ನಷ್ಟೇ ಬಳಸ್ಕೊಬೇಕು. ನೋಡಿ, ಈ ರೀತಿ ಸಿಪ್ಪೆಯನ್ನು ತೆಗೆದು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಉದ್ದಕ್ಕೆ ಕಟ್ ಮಾಡಿರೋ ಕೊಬ್ಬರಿಯನ್ನು ಚಿಕ್ಕ ಚಿಕ್ಕ ಪೀಸನ್ನಾಗಿ ಕಟ್ ಮಾಡಿ ಒಂದು ಬಟ್ಟಲಿನಷ್ಟು ಕೊಬ್ಬರಿಯನ್ನು ಒಂದು ಬದಿಗೆ ಇಟ್ಟಿಡೋಣ. ಈಗ ಅಚ್ಚು ಬೆಲ್ಲನೂ ಸಹ ಇದೇ ರೀತಿ ಚಿಕ್ಕ ಚಿಕ್ಕ ಪೀಸನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ಬಟ್ಟಲಿನಷ್ಟು ಆಗುವಷ್ಟು ಒಂದು ಬದಿಗೆ ಎತ್ತಿಟ್ಕೊಳ್ಳೋಣ. ಶೇಂಗಾನ ಚೆನ್ನಾಗಿ ಹುರಿದು ಸಿಪ್ಪೆಯನ್ನು ತೆಗೆದು ಒಂದು ಬದಿಗೆ ಇಟ್ಕೊಳ್ಳೋಣ. ಈಗ ಅದೇ ರೀತಿ ಕಡಲೆಪಪ್ಪನ್ನು ಸಹ ಹುರಿದಿಟ್ಕೊಳ್ಳೋಣ.
ಬಿಳಿ ಎಳ್ಳನ್ನು ಸಹ ಹುರಿದು ಒಂದು ಬದಿಗೆ ಎತ್ತಿಟ್ಕೊಳ್ಳೋಣ.
ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಕೊಬ್ಬರಿ, ಜೀರಿಗೆ ಮಿಠಾಯಿ, ಬೆಲ್ಲ, ಕಲ್ಸಕ್ಕರೆ, ಶೇಂಗಾ, ಕಡಲೆಪಪ್ಪು, ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಎಳ್ಳು ಬೆಲ್ಲ ಸವಿಯಲು ಸಿದ್ಧವಾಗಿದೆ.
ಬಿಳಿ ಎಳ್ಳು ಸಖತ್ತಾಗಿದೆ.